Praise Lord. ಕರ್ತನ ನಾಮಕ್ಕೆ ಸ್ತೋತ್ರ ಉಂಟಾಗಲ್ಪಡಲಿ. ಪ್ರೀತಿಯುಳ್ಳ ದೇವಜನರೇ, ಯೇಸು ಕ್ರಿಸ್ತನ ಹೆಸರಿನಲ್ಲಿ ನಾನು ನಿಮ್ಮನ್ನು ವಂದಿಸುತ್ತೇನೆ. ಕೀರ್ತನೆಗಳು ಐವತ್ತೈದನೇ ಅಧ್ಯಾಯ ಇಪ್ಪತ್ತೆರಡನೇ ವಚನದಲ್ಲಿ ವಾಕ್ಯವು ಈ ರೀತಿಯಾಗಿ ಬರೆಯಲ್ಪಟ್ಟಿದೆ: ನಿನ್ನ ಚಿಂತಾಭಾರವನ್ನು ಯೆಹೋವನ ಮೇಲೆ ಹಾಕು, ಆತನು ನಿನ್ನನ್ನು ಉದ್ಧಾರ ಮಾಡುವನು ಎಂದು ವಚನವು ಬರೆಯಲ್ಪಟ್ಟಿದೆ. ಅಂದರೆ ಪ್ರೀತಿಯುಳ್ಳ ದೇವಜನರೇ, ಕರ್ತನ ಆತ್ಮನು ಈ ಮುಂಜಾನೆ ವೇಳೆಯಲ್ಲಿ ಆತನು ನಮ್ಮನ್ನು ನೋಡಿ ಹೇಳುವವನಾಗಿದ್ದಾನೆ, ಮಗನೇ ಮಗಳೇ, ನಿನ್ನ ಚಿಂತಾಭಾರವನ್ನೆಲ್ಲ ನಿನ್ನೆ ಮಾಡು, ನನ್ನ ಮೇಲೆ ಹಾಕು, ನಾನು ನಿನ್ನನ್ನು ಉದ್ಧರಿಸುತ್ತೇನೆ, ನಾನು ನಿನ್ನನ್ನು ಅಭಿವೃದ್ಧಿ ಪಡಿಸುತ್ತೇನೆ ಎಂದು ದೇವರು ಈ ಮುಂಜಾನೆ ವೇಳೆಯಲ್ಲಿ ನಮ್ಮನ್ನು ನೋಡಿ ಹೇಳುವವರಾಗಿದ್ದಾರೆ. ನಾವು ಎಷ್ಟೋ ಸರ್ತಿ ನಮ್ಮ ಚಿಂತಾ ಭಾರಗಳನ್ನು ನಾವೇ ವಹಿಸಿಕೊಂಡು ಬಿಡ್ತೇವೆ. ಆ ಒಂದು ಭಾರವನ್ನೆಲ್ಲ ನಾವು ವಹಿಸಿಕೊಂಡು ನಾವು ಗಲಿಬಿಲಿ ಆಗ್ತೇವೆ, ಕಳವಳಗೊಳ್ತೇವೆ, ಕದಲಿ ಹೋಗ್ತೇವೆ. ಆದುದರಿಂದ ಪ್ರೀತಿಯುಳ್ಳ ದೇವಜನರೇ, ನಮ್ಮ ಈ ಲೋಕದ ಎಲ್ಲಾ ಚಿಂತಾ ಭಾರವನ್ನ, ನಮ್ಮ ಈ ಭೂಯಾತ್ರೆಯ ಚಿಂತಾ ಭಾರವನ್ನ, ನಮ್ಮ ಕುಟುಂಬದ ಚಿಂತಾ ಭಾರವನ್ನ, ನಮ್ಮ ಎಲ್ಲಾ ಜವಾಬ್ದಾರಿಗಳನ್ನ ನಾವು ಯಾರ ಮೇಲೆ ವಹಿಸಬೇಕು? ದೇವರ ಮೇಲೆ ವಹಿಸಬೇಕು. ಕರ್ತನೆ, ಈ ದಿನದ ನನ್ನ ಎಲ್ಲ ಚಿಂತಾ ಭಾರವನ್ನ ಕರ್ತನೆ ನಿನ್ನ ಮೇಲೆ ನಾನು ಒಪ್ಪಿಸಿಕೊಡ್ತೇನೆ, ನೀನು ನನ್ನನ್ನು ಅಭಿವೃದ್ಧಿ ಪಡಿಸು ಕರ್ತನೆ, ನೀನು ನನ್ನನ್ನು ಉದ್ಧಾರ ಮಾಡು. ಇಂಥ ವಿಷಯದಲ್ಲಿ ನಾನು ಚಿಂತೆ ಪಡ್ತಾ ಇದ್ದೇನೆ ಸ್ವಾಮಿ, ಕಳವಳ ಪಡ್ತಾ ಇದ್ದೇನೆ. ನನ್ನ ಕೌಟುಂಬಿಕ ವಿಷಯದಲ್ಲಿ, ನನ್ನ ಕುಟುಂಬದ ಜೀವಿತದಲ್ಲಿ ದೇವರೇ, ನನ್ನ ಮಕ್ಕಳ ಭವಿಷ್ಯತ್ತಿನ ಜೀವಿತದಲ್ಲಿ ದೇವರೇ, ನನ್ನ ಚಿಂತಾ ಭಾರವನ್ನು ನಿನ್ನ ಮೇಲೆ ಹಾಕ್ತೇನೆ ಸ್ವಾಮಿ. ಈ ಚಿಂತಾ ಭಾರದಲ್ಲಿ ನೀನು ನನ್ನನ್ನು ಅಭಿವೃದ್ಧಿ ಪಡಿಸು, ನನ್ನ ಎಲ್ಲ ಚಿಂತಾ ಭಾರವನ್ನು ನೀನು ತೆಗೆದಾಕು, ನಿನ್ನ ಪ್ರಸನ್ನತೆ ನನ್ನ ಮೇಲೆ ಇಳಿದು ಬರಲಿ ಸ್ವಾಮಿ ಎಂದು ದೇವರಿಗೆ ನಮ್ಮ ಚಿಂತಾ ಭಾರವನ್ನು ಒಪ್ಪಿಸಿಕೊಡುವಾಗ ದೇವರು ನಮ್ಮನ್ನು ಬಲಪಡಿಸುವವರಾಗಿದ್ದಾರೆ, ಅಭಿವೃದ್ಧಿ ಪಡಿಸುವವರಾಗಿದ್ದಾರೆ. ನಮ್ಮ ಚಿಂತಾ ಭಾರಗಳನ್ನು ಎಲ್ಲವನ್ನು ಆತನ ಮೇಲೆ ಹಾಕಬೇಕು, ನಮ್ಮ ಎಲ್ಲ ಹೊರೆಗಳನ್ನು ಆತನ ಮೇಲೆ ಹಾಕಬೇಕು. ಅದಕ್ಕೆ ದೇವರ ವಾಕ್ಯ ಬರೆಯಲ್ಪಟ್ಟಿದೆ, ಎಲ್ಲೇ ಹೊರೆ ಹೊತ್ತವರೇ ನೀವೆಲ್ಲರೂ ನನ್ನ ಬಳಿಗೆ ಬನ್ನಿರಿ ಅಂತ ಹೇಳಿ ವಚನ ಬರೆಯಲ್ಪಟ್ಟಿದೆ. ನಮ್ಮ ಎಲ್ಲ ಹೊರೆಗಳನ್ನು ಆತನ ಮೇಲೆ ಹಾಕುವಾಗ ದೇವರು ನಮಗೆ ವಿಶ್ರಾಂತಿಯನ್ನು ಕೊಡುವವರಾಗಿದ್ದಾರೆ, ಆತನು ನಮ್ಮನ್ನು ಉದ್ಧರಿಸುವವನಾಗಿದ್ದಾನೆ. ಸರಿ, ನಾವು ಪ್ರಾರ್ಥಿಸಿಕೊಳ್ಳೋಣ. ಅಪ್ಪ ಕರ್ತನೆ, ನಿನಗೆ ಸ್ತೋತ್ರ ಸ್ವಾಮಿ. ಈ ಮುಂಜಾನೆ ವೇಳೆಯಲ್ಲಿ ದೇವರೇ, ಈ ವಾಕ್ಯ ಭಾಗ ಸಂದೇಶವನ್ನು ನೋಡ್ತಾ ಇರುವಂತಹ ಜನಗಳನ್ನು ಸಂಧಿಸಿರಿ ಕರ್ತನೆ. ನಿನ್ನ ಜನರ ಜೀವಿತದಲ್ಲಿ ಸ್ವಾಮಿ ನಿನ್ನ ಕ್ರಿಯೆಯನ್ನು ಮಾಡಿ, ಅವರ ಎಲ್ಲ ಚಿಂತಾ ಭಾರಗಳಲ್ಲಿ ದೇವರೇ ನಿನ್ನ ಪ್ರಸನ್ನತೆ ಇಳಿದು ಬರಲಿ. ನಿನ್ನ ಜನರನ್ನು ನೀನು ಅಭಿವೃದ್ಧಿಪಡಿಸು, ಉದ್ಧಾರ ಮಾಡು, ವಿಶ್ರಾಂತಿಯಲ್ಲಿ ನಡೆಸು. ಅದಕ್ಕಾಗಿ ಸ್ತೋತ್ರ. ನಜರೇತಿನ ಯೇಸುವಿನ ನಾಮದಲ್ಲಿ ತಂದೆಯ ದೇವರೇ, ಆಮೇನ್.